ಸರ್, ಈಗ ಮಾರ್ಕೆಟಲ್ಲಿ ತುಂಬ ಒಳ್ಳೆ ಸ್ಕೋಪ್ ಇರೋ ಕೋರ್ಸ್ ಯಾವುದು ಮತ್ತು ಈ ಸ್ಕೋಪ್ ಅನ್ನೋದೇನು ಅನ್ನೋದು ಅರ್ಥ ಮಾಡಿಕೊಂಡ್ರೆ ಬಹುಶಃ ಅಕಾಡೆಮಿಕ್ ಕೋರ್ಸ್ ಮುಗಿದ ಮೇಲೆ ಕೆಲಸ ಸಿಗೋ ಸಾಧ್ಯತೆ. ನೀವು ಯಾವುದೋ ಒಂದು ಸಂಸ್ಥೆ ಯಾವುದೋ ಒಂದು ಕೋರ್ಸಲ್ಲಿ ಸ್ಕೋಪ್ ಇದೆ ಅಂದ್ಕೊಂಡು ಹೋಗಿ ನೀವು ಅಲ್ಲಿ ಪಾಸ್ ಮಾಡಿಬಿಟ್ಟ ತಕ್ಷಣ ನಿಮಗೆ ಕಾರ್ಪೊರೇಟ್ನವರು ಕೆಲಸ ಕೊಡ್ತಾರೆ ಅನ್ನೋ ಯಾವ ಗ್ಯಾರಂಟಿನೂ ಇಲ್ಲ. ಪ್ಯಾಕೇಜ್ ಕೊಟ್ಟಿದ್ದಾರೆ, ನಿಮ್ಮ ಕಾಲೇಜ್ ಡಿಗ್ರಿ ನಮ್ಗೆ ಬೇಕಾಗಿಲ್ಲ, ನಿಮ್ಮ ರೆಸ್ಯೂಮೆ ಕೂಡ ನಮಗೆ ಬೇಕಾಗಿಲ್ಲ, ನಿಮ್ಮಲ್ಲಿ ಈ ಥರ ಕೌಶಲ್ಯ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ. ನಮಸ್ಕಾರ, ನಾನು ಪ್ರೊಫೆಸರ್ ಶಂಕರ್ ಬೆಳ್ಳೂರು. ನನ್ನಲ್ಲಿ ಕೌನ್ಸಲಿಂಗ್ ಬರೋ ಸುಮಾರು ಪೋಷಕರು ಒಂದು ಪ್ರಶ್ನೆ ನನ್ನನ್ನು ಕೇಳ್ತಾರೆ, ಸರ್ ಈಗ ಮಾರ್ಕೆಟಲ್ಲಿ ತುಂಬ ಒಳ್ಳೆ ಸ್ಕೋಪ್ ಇರೋ ಕೋರ್ಸ್ ಯಾವುದು ಅಂತ. ಸಹಜವಾಗಿ ಏನನ್ಸುತ್ತೆ ಅಪ್ಪ ಅಮ್ಮಂಗೆ, ಒಳ್ಳೆ ಸ್ಕೋಪ್ ಇರೋ ಕೋರ್ಸ್ಗೆ ತಮ್ಮ ಮಕ್ಳಿಗೆ ಅಡ್ಮಿಷನ್ ಮಾಡಿಸ್ಬಿಟ್ರೆ ಅವ್ರ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ ಅನ್ನೋ ಒಂದು ಭಾವನೆ. ಇದಕ್ಕೆ ಸಾಮಾನ್ಯವಾಗಿ ನೇರವಾಗಿ ಉತ್ತರ ಕೊಡೋ ಬದಲು ನಾ ಪೋಷಕರನ್ನ ಕೇಳ್ತೀನಿ, ನಿಮ್ಮ ಪ್ರಕಾರ what is the best food in the world ಅಂತ, ಪ್ರಪಂಚದ ಅತ್ಯುತ್ತಮ ಆಹಾರ ಯಾವುದು ಅಂದಾಗ 10 ಜನನ ಕೇಳಿದ್ರೆ ಬಹುಶಃ 10 ವಿಧವಾದ ಉತ್ತರ ಬರ್ಬೋದು. ಹಾಗಾದರೆ who will decide what is the best food in the world? ಅದೇ ರೀತಿ who will decide which course has the best scope in the world? ಇದೇನಾರು agency ಇದೆಯಾ ಅಥವಾ ಸರ್ಕಾರ ನಿರ್ಧಾರ ಮಾಡತ್ತಾ ಈ ಕೋರ್ಸ್ಗೆ ಇಷ್ಟು ಸ್ಕೋಪ್ ಇದೆ ಅಂತ? ಮತ್ತು ಈ ಸ್ಕೋಪ್ ಅನ್ನೋದೇನು ಅನ್ನೋದು ಅರ್ಥ ಮಾಡಿಕೊಂಡ್ರೆ ಬಹುಶಃ ಅಕಾಡೆಮಿಕ್ ಕೋರ್ಸ್ ಮುಗಿದ ಮೇಲೆ ಕೆಲಸ ಸಿಗೋ ಸಾಧ್ಯತೆ, ಯಾವ ಕೋರ್ಸ್ ಮಾಡಿದ್ರೆ ಕೆಲಸ ಸಿಗುತ್ತೆ, ಇದು ಒಂದು ಅಂಶ ಅನ್ನಿಸ್ಬೋದು ಪೋಷಕರಿಗೆ. ಅಥವಾ ಕೋರ್ಸ್ ಆದಮೇಲೆ ಕೆಲಸ ಸಿಗೋದಲ್ದಲೆ ಯಾವುದರಲ್ಲಿ ಹೆಚ್ಚು ದುಡಿಮೆ ಇದೆ, ಹೆಚ್ಚು ಹಣ ಗಳಿಸ್ಬೋದು, ಈ ಥರ ಒಂದೆರಡು ವಿಚಾರ ಬಹುಶಃ ಪೋಷಕರ ಮನಸ್ಸಲ್ಲಿರುತ್ತೆ. ಅದಕ್ಕೋಸ್ಕರ ಇದನ್ನ ಒಟ್ಟಾಗಿ ಕೋರ್ಸಲ್ಲಿರೋ ಸ್ಕೋಪು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಆದರೆ ಈ ಕೋರ್ಸಲ್ಲಿ ಸ್ಕೋಪ್ ಅನ್ನೋದಿದೆಯಾ? ಅದು ಅದಾಗದೇ ಎಲ್ರಿಗೂ ಸಿಗತ್ತಾ? ಉದಾಹರಣೆಗೆ ಯಾರೇ ತಮ್ಮ ಬಾಯಿಯೊಳಗೆ ಒಂದು ಮೈಸೂರು ಪಾಕ್ ಹಾಕೊಂಡ್ರು ಆ ಸೀನ್ ಎಲ್ಲರೂ ಆಸ್ವಾದಿಸ್ಬೋದು, ಎಲ್ರಿಗೂ ಆ ಸೀನ ರುಚಿ ಸಿಗತ್ತೆ. ಅದೇ ರೀತಿ ನಾವು ಪ್ರಪಂಚದಲ್ಲಿ ನೋಡಿದ್ರೆ ಯಾವ ಕೋರ್ಸುವೆ the so called ಸ್ಕೋಪನ್ನು ಎಲ್ಲ ವಿದ್ಯಾರ್ಥಿಗಳಿಗೂ ಸಮನಾಗಿ ಹಂಚಿದ ಉದಾಹರಣೆನೇ ಇಲ್ಲ. ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ. ನೀವು ಯಾವುದೇ ಇಂಜಿನಿಯರಿಂಗ್ ಕಾಲೇಜ್ ನೋಡಿ, ಎಲ್ಲಿ ಕ್ಯಾಂಪಸ್ ಪ್ಲೇಸ್ಮೆಂಟ್ ಆಗತ್ತಲ್ಲ ಅಂಥ ಕಾಲೇಜ್ನ ಗಮನಿಸಿ. ಪ್ರತಿ ವರ್ಷ ನಿಮಗೆ ಅಲ್ಲಿ 3 ಗುಂಪು ಕಾಣುತ್ತೆ. ಒಂದು ಗುಂಪಿನ ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ಗೆ ಎಲಿಜಿಬಿಲಿಟಿನೇ ಇರೋದಿಲ್ಲ, ಹಾಗಾಗಿ ಅವ್ರಿಗೆ ಪ್ಲೇಸ್ಮೆಂಟ್ ಆಗೋದಿಲ್ಲ. ಎರಡನೇ ಒಂದು ಗುಂಪಿನ ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಆಗುತ್ತೆ, ಆದರೆ ಪ್ಯಾಕೇಜು ಆವ್ರೇಜ್, ಸಾಮಾನ್ಯ ಪ್ಯಾಕೇಜ್ ಸಿಗುತ್ತೆ.
ಮೂರನೇ ಒಂದು ಸಣ್ಣ ಗುಂಪಿರುತ್ತೆ, ಇವ್ರಿಗೆ ಪ್ಲೇಸ್ಮೆಂಟ್ ಸಹ ಆಗತ್ತೆ ಮತ್ತು ಆವರೇಜ್ ಪ್ಯಾಕೇಜ್ ಹೋಲಿಸಿದ್ರೆ ಕನಿಷ್ಠ ಪಕ್ಷ 6ರಿಂದ 10 ಪಟ್ಟು ಹೆಚ್ಚಿನ ಪ್ಯಾಕೇಜ್ ಸಿಗುತ್ತೆ. ನಮಗೆಲ್ರಿಗೂ ಗೊತ್ತಿದೆ, ಕಾರ್ಪೊರೇಟ್ ಪ್ರಪಂಚದಲ್ಲಿ ಯಾರೂ ಧರ್ಮಕ್ಕೆ ಬಿಸ್ನೆಸ್ ಮಾಡೋದಿಲ್ಲ. ಹಾಗಾಗಿ ಒಂದೇ ಕಾಲೇಜಿಂದ ಒಬ್ಬ ವಿದ್ಯಾರ್ಥಿಗೆ ಉದಾಹರಣೆಗೆ 6 ಲಕ್ಷ ಪ್ಯಾಕೇಜ್, ವಾರ್ಷಿಕ 6 ಲಕ್ಷ ಪ್ಯಾಕೇಜ್ ಕೊಟ್ಟರೆ, ಅದೇ ಕಾಲೇಜಿನ ಒಬ್ಬ ವಿದ್ಯಾರ್ಥಿಗೆ 50 ಲಕ್ಷನೋ 60 ಲಕ್ಷನೋ ಪ್ಯಾಕೇಜ್ ಆಫರ್ ಮಾಡಿದ್ರೆ, ಆಫರ್ ಮಾಡಿದ ಕಂಪ್ನಿಯವರು ಆ ಮ್ಯಾನೇಜ್ಮೆಂಟ್ ಕೇಳ್ತಾರಲ್ವಾ, ಕ್ಯಾಂಪಸ್ ಪ್ಲೇಸ್ಮೆಂಟ್ ಹೋದವ್ರಿಗೆ ಆ ಕಾಲೇಜ್ನಲ್ಲಿ 6 ಲಕ್ಷಕ್ಕೆ ಸಿಗ್ಬೇಕಾದ್ರೆ ಇವ್ರಿಗೆ ಯಾಕಪ್ಪ 60 ಲಕ್ಷ ಕೊಟ್ಟು ಕರ್ಕೊಂಬಂದೆ ಅಂತ. ಹಾಗಾಗಿ ಅವ್ರು ಅದಕ್ಕೆ ಸಕಾರಣ ಕೊಡಬೇಕಲ್ವಾ. ಅದನ್ನು ದಯವಿಟ್ಟು ಯೋಚನೆ ಮಾಡಿ. ಈ ಸ್ಕೋಪ್ ಅನ್ನೋದು ಬಹುಶಃ ನನ್ನ ಪ್ರಕಾರ ಮಿಥ್ಯೆ. There is nothing called scope in the course. ಅಥವಾ ಅದು ಇನ್ಹರೆಂಟ್ ಆಗಿ ಒಳಗಡೆ ಹುದುಗಿದೆ, ಅದು ಎಲ್ರಿಗೂ ಸಿಗತ್ತೆ, ಸಮನಾಗಿ ಸಿಗತ್ತೆ ಇಲ್ಲ. ಈ ಉದಾಹರಣೆ ನನಗೆ ಗೊತ್ತಾಗತ್ತೆ, ಸಮನಾಗಿದ್ದಿದ್ರೆ ಎಲ್ರಿಗೂ ಪ್ಲೇಸ್ಮೆಂಟ್ ಆಗ್ಬೇಕಾಗಿತ್ತು, ಎಲ್ರಿಗೂ ಒಂದೇ ಥರ ಪ್ಯಾಕೇಜ್ ಸಿಗಬೇಕು, ಯಾಕೆ ಈ ಥರ ಆಗ್ತಾ ಇಲ್ಲ? ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಹೋದ ವರ್ಷ IIT ಬಾಂಬೆನಲ್ಲಿ, one of the premier IIT institutes, ಅವರ ಸುಮಾರು 30% ಎಲಿಜಿಬಲ್ ಕ್ಯಾಂಡಿಡೇಟ್ಸ್ಗೆ ಪ್ಲೇಸ್ಮೆಂಟ್ ಆಗಲಿಲ್ಲ. ನಾವೇನಂತ ಹೇಳ್ತಿರ್ತೀವಿ ಮಕ್ಕಳಿಗೆ, ಚೆನ್ನಾಗೋದು, ಕಷ್ಟಪಟ್ಟು ಓದು, ಒಳ್ಳೆ ಮಾರ್ಕ್ಸ್ ತಗೋ, ಮುಂದೆ ಭವಿಷ್ಯ ಚೆನ್ನಾಗಿರತ್ತೆ. ಈ ಹುಡುಗರು ಕಷ್ಟಪಟ್ಟು ಓದಿದ್ದಾರೆ, IIT ಬಾಂಬೆಲಿ ಅಡ್ಮಿಷನ್ ಸಿಗೋದೇನು ಸಾಧಾರಣ ವಿಚಾರ ಅಲ್ಲ. ಅಲ್ಲಿ ಅಡ್ಮಿಷನ್ ತಗೊಂಡು ಸಕ್ಸಸ್ಫುಲ್ ಆಗಿ ಕೋರ್ಸ್ನ ಪೂರೈಸಿದ್ರು ಸಹ ಪ್ಲೇಸ್ಮೆಂಟ್ ಆಗ್ತಾ ಇಲ್ಲ. ಅಂದರೆ ಅರ್ಥ ಏನು? ಕೋರ್ಸಲ್ಲಿ ಸ್ಕೋಪ್ ಇಲ್ಲ, IIT ಅಥವಾ ಆ ಥರ ಬ್ರ್ಯಾಂಡೆಡ್ ಸಂಸ್ಥೆನಲ್ಲೂ ಸ್ಕೋಪ್ ಇಲ್ಲ. ಈ ಸ್ಕೋಪ್ನ ಯಾರು ಸೃಷ್ಟಿ ಮಾಡಬೇಕು ಅಂದರೆ ವಿದ್ಯಾರ್ಥಿಗಳು ತಮ್ಮ ಸ್ವಪ್ರಯತ್ನದಿಂದ, ತಮ್ಮ ಪರಿಶ್ರಮದಿಂದ ಸ್ಕೋಪ್ನ ಕ್ರಿಯೇಟ್ ಮಾಡ್ಕೋಬೇಕೇ ಹೊರತು ಅದಾಗದೆ ಬೈ ಡಿಫಾಲ್ಟ್ ಸ್ಕೋಪ್ ಸಿಗತ್ತೆ, ಈ ಕಾಲೇಜ್ ಈ ಕೋರ್ಸ್ಗೆ ಸೇರ್ಬಿಟ್ರೆ ಆಗೋಯ್ತಪ್ಪ ಭವಿಷ್ಯ ಇನ್ನೂ ಸುನಿಶ್ಚಿತ, ಆ ಥರ ಎಲ್ಲೂ ಇಲ್ಲ. ಇದು ಬರೀ ಭಾರತ ದೇಶ ಮಾತ್ರ ಅಲ್ಲ. ಹೋದ ವರ್ಷ 2024ರಲ್ಲಿ MBA ಮಾಡಿದ ಮಕ್ಕಳು ಯಾವ ಕಾಲೇಜಲ್ಲಿ? ಪ್ರಪಂಚದ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆ Harvard University, Ivy League institute, ಅಲ್ಲಿ MBA ಮಾಡಿದವರಲ್ಲಿ ಸುಮಾರು 40% ಮಕ್ಕಳಿಗೆ ಕೋರ್ಸ್ ಮುಗಿದು 6 ತಿಂಗಳಾದರೂ ಕೆಲಸ ಸಿಕ್ಕಿರ್ಲಿಲ್ವಂತೆ. ಈ ಆರ್ಟಿಕಲ್ ವಾಲ್ ಸ್ಟ್ರೀಟ್ ಜರ್ನಲ್ ಪಬ್ಲಿಷ್ ಆಗಿದೆ. ಅಲ್ಲಿಗೆ ಅರ್ಥ ಏನು? ನೀವು ಯಾವುದೋ ಒಂದು ಸಂಸ್ಥೆ ಯಾವುದೋ ಒಂದು ಕೋರ್ಸಲ್ಲಿ ಸ್ಕೋಪ್ ಇದೆ ಅನ್ಕೊಂಡು ಹೋಗಿ ನೀವು ಅಲ್ಲಿ ಪಾಸ್ ಮಾಡಿಬಿಟ್ಟ ತಕ್ಷಣ ನಿಮಗೆ ಕಾರ್ಪೊರೇಟ್ನವರು ಕೆಲಸ ಕೊಡ್ತಾರೆ ಅನ್ನೋ ಯಾವ ಗ್ಯಾರಂಟಿನೂ ಇಲ್ಲ. ಹಾಗಾಗಿ ಸ್ಕೋಪ್ನಲ್ಲಿ ಅಥವಾ ಸಂಸ್ಥೆನಲ್ಲಿ ಸ್ಕೋಪ್ ಇದೆ ಅನ್ನೋದು ಸುಳ್ಳು ಅಂತ ಆಗುತ್ತೆ. ಹಾಗಾದರೆ ಆ ಕಾಲೇಜಲ್ಲಿ ಅಥವಾ ಸಂಸ್ಥೆನಲ್ಲಿ ಆ ಕೋರ್ಸ್ ಮಾಡಿದವ್ರು ಯಾರಿಗೂ ಕೆಲಸ ಸಿಗಲ್ಲ? ಸಿಗತ್ತೆ. ಆಗ್ಲೇ ನಾನು ಹೇಳಿದ್ನಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಉದಾಹರಣೆ. ಒಂದಷ್ಟು ಜನಕ್ಕೆ ಕೆಲಸ ಸಿಗಲ್ಲ, ಒಂದಷ್ಟು ಜನಕ್ಕೆ ಕೆಲಸ ಸಿಕ್ಕರು ಸಾಧಾರಣ ಪ್ಯಾಕೇಜ್ ಸಿಗುತ್ತೆ, ಒಂದಷ್ಟು ಮಕ್ಕಳಿಗೆ ಒಳ್ಳೆ ಪ್ಯಾಕೇಜ್ ಕೂಡ ಸಿಗುತ್ತೆ. ಇವರೆಲ್ಲರೂ ಒಂದೇ ಕಾಲೇಜಲ್ಲಿ ಓದಿರ್ತಾರೆ, ಒಂದೇ ಸಿಲೆಬಸ್ಸು, ಒಂದೇ ಫೆಸಿಲಿಟೀಸು, ಒಂದೇ ರೀತಿ ಕ್ವಶನ್ ಪೇಪರು. ಆದರೂ ಯಾಕೆ ಈ ಥರ?
ಔಟ್ಕಮ್ ಬರುತ್ತೆ ಅಂದರೆ ಸ್ಪಷ್ಟ ಇದು. ಮಕ್ಕಳು ಅಥವಾ ವಿದ್ಯಾರ್ಥಿಗಳು ಉದ್ದೇಶನ ಸ್ಪಷ್ಟವಾಗಿಟ್ಕೊಂಡು ಅದಕ್ಕೆ ಬೇಕಾದಂಥ ಪರಿಶ್ರಮ ಪಟ್ಟು ಅವರು ಬರೀ ಅಕಾಡೆಮಿಕ್ಸ್ ಮೇಲೆ ಮಾತ್ರ ಫೋಕಸ್ ಮಾಡ್ದಲೆ ಅಕಾಡೆಮಿಕ್ಸ್ ಅಲ್ಲದೆ ಬೇರೆ ಆಯಾಮಗಳಲ್ಲೂ ಅವರು ಕೆಲಸ ಮಾಡಿ ತಮ್ಮ ಕೌಶಲ್ಯಗಳನ್ನು, ತಮ್ಮ ಆ್ಯಟಿಟ್ಯೂಡ್ನ, ತಮ್ಮ ಸ್ಕಿಲ್ ಸೆಟ್ನ ಎಲ್ಲ ಚೆನ್ನಾಗಿ ಬೆಳೆಸ್ಕೊಂಡ್ರೆ ಮಾತ್ರ ಮುಂದೆ ಅವ್ರಿಗೆ ಭವಿಷ್ಯ ಇದೆ. ಈ ಥರ ಮಾಡ್ಕೊಂಡಿಲ್ಲ ಅಂದರೆ ಅವ್ರಿಗೆ ತುಂಬ ಸಮಸ್ಯೆ ಆಗತ್ತೆ. ಯಾಕೆಂದರೆ ಇವತ್ತಿನ ಕಾರ್ಪೊರೇಟ್ ಪ್ರಪಂಚದಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡ್ ನೋಡಿ ಅಥವಾ ನಿಮ್ಮ ಯೂನಿವರ್ಸಿಟಿ ಡಿಗ್ರಿ ನೋಡಿ ಕೆಲಸ ಕೊಡೋ ಕಾಲ ಇಲ್ಲ. ಹಾಗಾಗಿ ಕೋರ್ಸಿಗೆ ಸ್ಕೋಪ್ ಇದೆ ಅಂದರೆ ಯಾಕೆ ಕೇಳ್ತಾರೆ ಅಪ್ಪ ಅಮ್ಮ ಸ್ಕೋಪ್ ಇರೋ ಕೋರ್ಸಿಗೆ ಮಕ್ಕಳನ್ನ ಹಾಕಬೇಕು ಅಂತ, ಮುಂದೆ ಕೆಲಸ ಸಿಗತ್ತೆ ಅಂತ. ಆದರೆ ಕೋರ್ಸ್ ನೋಡಿ ಅಥವಾ ಅದ್ರ ಮಾರ್ಕ್ಸ್ ಕಾರ್ಡ್ ನೋಡಿ ಕೆಲಸ ಕೊಡ್ತಾ ಇಲ್ಲ. ಹಾಗಾಗಿ ಏನು ನೋಡ್ಕೊಡ್ತಾರೆ, ನಿಮ್ಗೊಂದೆರಡು ಉದಾಹರಣೆ ಕೊಡ್ತೀನಿ. ಅದರಲ್ಲೊಂದು 3-4 ತಿಂಗಳ ಹಿಂದೆ ಟ್ವಿಟರ್ ಅಥವಾ ಈಗ ಎಕ್ಸ್ ಅಂತ ಆಗಿದೆಯಲ್ಲ, ಆ ಪ್ಲಾಟ್ಫಾರ್ಮ್ ಮೇಲೆ ಒಬ್ಬ ಮೈಸೂರಿನ ಯಂಗ್ಸ್ಟರು, ಅವ್ರದ್ದೇ ಒಂದು ಸ್ಟಾರ್ಟಪ್ ಇದೆ, ಸ್ಮಾಲೆಸ್ಟ್ AI ಅಂತ, ಸುದರ್ಶನ್ ಕಾಮತ್ ಅಂತ ಇರ್ಬೇಕು ಬಹುಶಃ ಆತನ ಹೆಸರು. ಆತ ಒಂದು ಟ್ವೀಟ್ ಮಾಡಿದ್ರು. ಅದು ಸಾರಾಂಶ ಏನಿತ್ತು, ಈ ಥರ ಜಾಬ್ ಪ್ರೊಫೈಲು, ಪ್ಯಾಕೇಜ್ ಕೊಟ್ಟಿದ್ದಾರೆ, ನಿಮ್ಮ ಕಾಲೇಜ್ ಡಿಗ್ರಿ ನಮ್ಗೆ ಬೇಕಾಗಿಲ್ಲ, ನಿಮ್ಮ ರೆಸ್ಯೂಮೆ ಕೂಡ ನಮಗೆ ಬೇಕಾಗಿಲ್ಲ, ನಿಮ್ಮಲ್ಲಿ ಈ ಥರ ಕೌಶಲ್ಯ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಟ್ವೀಟ್ ಮಾಡಿದ್ರು. ಪ್ಯಾಕೇಜ್ ಎಷ್ಟು? ಸುಮಾರು 40 ಲಕ್ಷ ಆ್ಯನ್ಯುಯಲ್ ಪ್ಯಾಕೇಜ್. ಅಂದರೆ ನಾವೀಗ ಅರ್ಥ ಮಾಡ್ಕೋಬೇಕು, ಇದು ಕೇವಲ ಎಕ್ಸೆಪ್ಷನ್ ಅಲ್ಲ. ನಿಮಗೆ ಎಸ್ಪೆಷಲಿ ಸ್ಟಾರ್ಟಪ್ಗಳಲ್ಲಿ ಇವತ್ತು they tell you keep your academic credential aside. ನಿಮ್ದು ಏನು ಸರ್ಟಿಫಿಕೇಟ್ಗಳಿದೆ, ಮಾರ್ಕ್ಸ್ ಕಾರ್ಡ್ಗಳಿದೆ, ಅದೆಲ್ಲ ಪಕ್ಕಕ್ಕಿಟ್ರಪ್ಪ, ನೀವು ಬನ್ನಿ, ನೀವ್ಯಾರು, ನಿಮಗೆ ಕಲಿಯೋಕ್ಕೆ ಆಸಕ್ತಿ ಇದೆಯಾ, ನೀನು ಏನೇನು ಸ್ಕಿಲ್ ಸೆಟ್ ಕಲ್ತಿದ್ಯಾ ಮತ್ತು ನಿನ್ನ ಧೋರಣೆ ಹೇಗಿದೆ, ಯಾಕೆಂದ್ರೆ ನೀನು ನಮಗೆ ಫಿಟ್ ಆಗಬೇಕಲ್ಲ, ಸಂಸ್ಥೆಯ ಕಲ್ಚರ್ಗೆ ಅವ್ರು ಫಿಟ್ ಆಗಿ ಕಾಂಟ್ರಿಬ್ಯೂಟ್ ಮಾಡಬೇಕು. ಆ ಮನಸ್ಥಿತಿ ನಿನ್ನಲ್ಲಿದೆಯಾ, ಕಲಿಯೋ ಉತ್ಸಾಹ ನಿನ್ನಲ್ಲಿದೆಯಾ, ಇದೆಲ್ಲ ಮುಖ್ಯ ಆಗತ್ತೆ ಹೊರತು ನಿನ್ನ ಡೊಮೈನ್ ನಾಲೆಜು ಈ ಥರ ವಿಚಾರ ಮುಖ್ಯ ಆಗತ್ತೆ ಹೊರತು ನಿಂದು ಮಾರ್ಕ್ಸ್ ಕಾರ್ಡು ನಮಗೆ ಕೆಲಸ ಮಾಡಲ್ಲ. ಹಾಗಾಗಿ ನಿನ್ನ ಮಾರ್ಕ್ಸ್ ಕಾರ್ಡಲ್ಲಿ ನನಗೆ ಆಸಕ್ತಿ ಇಲ್ಲ ಅನ್ನೋ ಸಂದೇಶ ತುಂಬ ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ಯಾವುದೋ ಕೋರ್ಸಿಗೆ ಯಾರೋ ಹೇಳಿದ್ರು ಇದಕ್ಕೆ ಜಾಸ್ತಿ ಸ್ಕೋಪ್ ಇದೆ, ಅದಕ್ಕೆ ಕಮ್ಮಿ ಸ್ಕೋಪ್ ಇದೆ, ಈ ಥರ ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಮೊದಲನ್ನ ಅರ್ಥ ಮಾಡ್ಕೊಳ್ಳಿ ಮತ್ತು ಅದಕ್ಕೆ ಪರಿಶ್ರಮ ಹಾಕೋಕ್ಕೆ ತಯಾರಿರಬೇಕು. ಮತ್ತು ಬರೀ ಅಕಾಡೆಮಿಕ್ಸ್ ಅಲ್ಲದೆ ನೀವು ಇನ್ನಿತರ ಆಯಾಮಗಳು ನಾನು ಹೇಳಿದ್ದೀನಿ, ಅದ್ರ ಪ್ರಕಾರ ನೀವು ತಯಾರಿ ಮಾಡಿಕೊಂಡ್ರೆ ಮಾತ್ರ ಇವತ್ತಿನ ಜಾಬ್ ಮಾರ್ಕೆಟಲ್ಲಿ ನಿಮಗೆ ಯಶಸ್ಸು ಸಿಗತ್ತೆ. ಇಲ್ಲ ನಾನು ಬರೀ ಅಕಾಡೆಮಿಕ್ಸ್ ಮೇಲೆ ಮಾತ್ರ ಫೋಕಸ್ ಮಾಡ್ತೀನಿ ಅಂದರೆ I am very sorry, ನಿಮ್ಮ ಭವಿಷ್ಯ ತುಂಬ ತ್ರಾಸದಾಯಕವಾಗಿರುತ್ತೆ, ತುಂಬ ಸವಾಲುಗಳನ್ನ ನೀವು ಎದುರಿಸ್ಬೇಕಾಗತ್ತೆ.
ಹಾಗಾಗಿ ಕೋರ್ಸ್ ಸ್ಕೋಪ್ ಇದೆ, ಅದಕ್ಕೋಸ್ಕರ ಸೆಲೆಕ್ಟ್ ಮಾಡಿಕೊಂಡೆ ಅಂತ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಆಸಕ್ತಿ ಮತ್ತು ನಿಮ್ಮ ಕರಿಯರ್ನ ಉದ್ದೇಶ, ನೀವು ಯಾವ ರೀತಿ ವೃತ್ತಿ ಜೀವನ ಆಯ್ಕೆ ಮಾಡ್ಕೊಂಡಿದ್ದೀರಾ ಮತ್ತು ಅದಕ್ಕೆ ಯಾವುದು ಸೂಕ್ತವಾದ ಕೋರ್ಸ್ ಅಂತ ಯೋಚನೆ ಮಾಡಬೇಕೇ ಹೊರತು ಸ್ಕೋಪ್ ಅನ್ನೋದು ಮಿಥ್ಯ. ಬಹುಶಃ ಈ ವಿಚಾರನ ಯೋಚನೆ ಮಾಡಿ ಮತ್ತು ಸರಿಯಾದ ಆಯ್ಕೆ ಮಾಡಿ. ನಮಸ್ಕಾರ.